ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮೂರ ಧ್ವನಿ ನ್ಯೂಸ್ಗೆ ಸ್ವಾಗತ. Belagavi ಯ ವೃದ್ಧಾಶ್ರಮದಲ್ಲಿ ಯಶಸ್ವಿಯಾಗಿ ಜರುಗಿದ ಆರು ದಿನಗಳ ಯೋಗ ಶಿಬಿರ. ಹೌದು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ನಾಗನೂರು ಶ್ರೀ ಶಿವಬಸವೇಶ್ವರ ಟ್ರಸ್ಟ್ನ ಶ್ರೀಮತಿ ಚಿನ್ನಮ್ಮ ಬಿ ಹಿರೇಮಠ್ ವೃದ್ಧಾಶ್ರಮ, ದೇವರಾಜ್ ಅರಸ್ ಕಾಲೋನಿ, ಬಸವನಕುಡ್ಚಿಯಲ್ಲಿ ಪತಂಜಲಿ ಯೋಗ ಸಮಿತಿ Belagavi ಯ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಲಾದ ಆರು ದಿನಗಳ ವಿಶೇಷ ಯೋಗ ಶಿಬಿರ ಇಂದು ಯಶಸ್ವಿಯಾಗಿ ಸಮಾರೋಪಗೊಂಡಿತು. ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಹದಿನಾರರಿಂದ ಇಪ್ಪತ್ತೊಂದರವರೆಗೆ ಪ್ರತಿದಿನ ಬೆಳಿಗ್ಗೆ ಐದು ಮೂವತ್ತರಿಂದ ಏಳು ಗಂಟೆಯವರೆಗೆ ನಡೆದ ಈ ಶಿಬಿರದಲ್ಲಿ ವೃದ್ಧಾಶ್ರಮದ ವಯೋವೃದ್ಧರೊಂದಿಗೆ ಸ್ಥಳೀಯರಿಗೂ ವಿವಿಧ ಯೋಗಾಭ್ಯಾಸ ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನ ನೀಡಲಾಯಿತು. ಪ್ರತಿದಿನ ವಿಭಿನ್ನ ಯೋಗ ನಿಪುಣರು ತರಬೇತಿಯನ್ನ ನೀಡಿದರು. ಅದರಲ್ಲಿ ಮೊದಲನೆಯದಾಗಿ ಪತಂಜಲಿ ಯೋಗ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಮೋಹನ್ ಬಾಗೇವಾಡಿ, ಎರಡನೆಯ ದಿನ ಸಮಿತಿಯ ಸದಸ್ಯ ಶಂಕರ್ ಕುದ್ರಿ, ಮೂರನೆಯ ದಿನ ಯೋಗ ಶಿಕ್ಷಕರಾದ ಭರಮಪ್ಪ ಪರಸನ್ನವರ್, ನಾಲ್ಕನೆಯ ದಿನ ಪತಂಜಲಿ ಯೋಗ ಸಮಿತಿಯ ಉತ್ತರ ಕರ್ನಾಟಕದ ಪ್ರಭಾರಿ ಕಿರಣ್ ಮನ್ನೋಳ್ಕರ್, ಐದನೇ ದಿನ ಯೋಗ ಶಿಕ್ಷಕರಾದ ರಮೇಶ್ ಮಹಡಿಕ್, ಆರನೇ ದಿನ ಪತಂಜಲಿ ಯೋಗ ಸಮಿತಿಯ ಯೋಗ ಶಿಕ್ಷಕರಾದ ದುರ್ಗಾ ಶುಕ್ಲಾ ಶಿಬಿರಾರ್ಥಿಗಳಿಗೆ ಯೋಗಾಭ್ಯಾಸವನ್ನ ಮಾಡಿಸಿದರು. ಈ ಶಿಬಿರದ ಕೊನೆಯ ದಿನವಾದ ಇಂದು, ಅಂದರೆ ಜೂನ್ ಇಪ್ಪತ್ತೊಂದರಂದು, ಯೋಗದ ಮಹತ್ವ, ಜೀವನ ಶೈಲಿಯಲ್ಲಿ ಅದರ ಪಾತ್ರ ಮತ್ತು ದೈನಂದಿನ ಅಭ್ಯಾಸದ ಲಾಭಗಳು ಕುರಿತು ವಿಶೇಷ ಸಂವಾದವೂ ಜರುಗಿತು. ಈ ಶಿಬಿರದಲ್ಲಿ ವೃದ್ಧಾಶ್ರಮದ ಮತ್ತು ಮಹಿಳಾ ಕಲ್ಯಾಣ ಸಂಸ್ಥೆ Belagavi ಯ ಸಂಯೋಜಕರಾದ ಎಂಎಸ್ ಚೌಗ್ಲಾ, ಮಹಿಳಾ ಕಲ್ಯಾಣ ಸಂಸ್ಥೆ Belagavi ಯ ಗೌರವ ಕಾರ್ಯದರ್ಶಿಗಳಾದ ಶ್ರೀಮತಿ ವೈಜಯಂತಿ ಚೌಗ್ಲಾ, ಕಿರಣ್ ಚೌಗ್ಲಾ, ಸುರೇಖಾ ಪಾಟೀಲ್, ವೃದ್ಧಾಶ್ರಮದ ಮೇಲ್ವಿಚಾರಕರಾದ ಅಲ್ಲಾಭಕ್ಷ್, ಜಾನಕಿ, ವೃದ್ಧಾಶ್ರಮದ ಹಿರಿಯರು ಮತ್ತು ಸ್ಥಳೀಯ ನಾಗರಿಕರು ಉಪಸ್ಥಿತರಿದ್ದರು. ವೆಲ್ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯ ವಿಶೇಷ ಮಾಹಿತಿಗಾಗಿ ನೋಡ್ತಾ ಇರಿ ನಮ್ಮೂರ ಧ್ವನಿ ನ್ಯೂಸ್. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.